1 ಮಾರ್ಚ್ 1964ರಲ್ಲಿ ಲೀ ಅವರು ಘೋಷಣೆ ಮಾಡಿದ್ರು, ಮಲೇಷಿಯಾದಲ್ಲಿ ನಡೀತಿರುವಂತಹ ಮುಂದಿನ ಸಾಮಾನ್ಯ ಚುನಾವಣೆಯಲ್ಲಿ ಅವರ ಪಾರ್ಟಿ ಕೂಡ ಸ್ಪರ್ಧಿಸಲಿದೆ. ಇಲ್ಲಿ ಮೊದಲ ಬಾರಿಗೆ ಮಲೇಷಿಯಾ ಸರ್ಕಾರದ ಜೊತೆ ಸಮಸ್ಯೆ ಶುರುವಾಯಿತು. ಏಕೆಂದ್ರೆ ಸಿಂಗಾಪುರ್ನಲ್ಲಿ ಮಲಯ ಅಂದ್ರೆ ಮಲೇಷಿಯಾ ಮೂಲತಃ ಜನಾನೂ ಇದ್ರು, ಚೈನೀಸ್ ಜನಾನು ಸಂಖ್ಯೆ ಜಾಸ್ತಿ ಇತ್ತು. ಇದನ್ನೆಲ್ಲ ನೋಡಿದ್ರೆ ಮಲೇಷಿಯಾದಲ್ಲಿರುವಂತಹ ಮೂಲ ಸರ್ಕಾರ ನಡೆಸ್ತಿರುವಂತಹ ರಾಜಕಾರಣಿಗಳಿಗೆ ಹೆದರಿಕೆ ಶುರುವಾಯಿತು. 21 ಜುಲೈ 1964ರಲ್ಲಿ ಒಂದು ಆಘಾತಕಾರಿ ಘಟನೆ ನಡೀತು. ಮಲೇಷಿಯನ್ ಮುಸಲ್ಮಾನರು ಹಜರತ್ ಮೊಹಮ್ಮದ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ರು ಮತ್ತು ಸಿಂಗಾಪುರಿನ ಚೈನೀಸ್ ಮುಸಲ್ಮಾನರೊಂದಿಗೆ ಗಲಾಟೆ ಮಾಡ್ಕೊಂಡ್ರು. ದಂಗೆ ಶುರುವಾಯಿತು. 23 ಜನ ಸಾವಿಗೀಡಾದ್ರು ಮತ್ತು ಹಲವಾರು ಜನ ಗಾಯಗೊಂಡ್ರು. ಮಲೇಷಿಯಾ ಸರ್ಕಾರ ಲೀ ಅವರನ್ನ ಭೇಟಿ ಮಾಡಿ, ಮಲೇಷಿಯಾ ಮಲಯ ಜನರ ದೇಶ, ನೀವು ಮಲಯ ಮುಸಲ್ಮಾನರ ಜೊತೆ ಇರಬೇಕು, ಚೈನೀಸ್ ಮುಸಲ್ಮಾನರ ವಿರುದ್ಧ ಸಮರ್ಥನೆ ಕೊಡಿ ಅನ್ನುವಂಥ ಕೇಳ್ಕೊಂಡ್ರು. ಲೀ ಅವರು ಅದಕ್ಕೆ ಸಮಾಧಾನ ವ್ಯಕ್ತಪಡಿಸಿದ್ರು ಮತ್ತೆ ಹೇಳಿದ್ರು, ನಾವು ಎಲ್ಲಾ ಧರ್ಮಗಳನ್ನು ಸಮಾನವಾಗಿ ಗಮನಿಸುತ್ತೇವೆ ಮತ್ತು ಮುಸ್ಲಿಮರ ಈ ದಂಗೆಗೆ ನಾವು ವಿರೋಧ ಮಾಡ್ತೇವೆ ಅಂತ ಹೇಳಿದ್ರು. ಮಲೇಷ್ಯಾ ಸರ್ಕಾರ ಗೊತ್ತಾಯ್ತು, ಸಿಂಗಾಪುರ್ ಮತ್ತು ಮಲೇಷ್ಯಾ ವಿಲೀನೀಕರಣದ ನಿರ್ಣಯ ತಪ್ಪಾಗಿದೆ. ಲೀ ಮತ್ತು ಇತರರನ್ನು ಜೈಲಿಗೆ ಹಾಕಿದ್ರು. ಆದ್ರೆ 9 ಆಗಸ್ಟ್ 1965ರಲ್ಲಿ ಮಲೇಷಿಯಾ ಪ್ರಧಾನಮಂತ್ರಿ ತುಮ್ಕುಮ್ ಅಬ್ದುಲ್ ರೆಹಮಾನ್ ಮಧ್ಯಪ್ರವೇಶಿಸಿ ಸಿಂಗಾಪುರವನ್ನು ಮಲೇಷಿಯಾದಿಂದ ಮತ್ತೆ ಹೊರಗೆ ಹಾಕಿದ್ರು. ಜಗತ್ತಿನಲ್ಲಿ ಏಕೈಕ ಉದಾಹರಣೆ ಏನಪ್ಪಾ ಅಂದ್ರೆ, ಬಲವಂತವಾಗಿ ಸ್ವಾತಂತ್ರ್ಯ ನೀಡಿದ್ರು, ನೀವು ಹೋಗ್ರಿ, ನೀವು ಸ್ವತಂತ್ರ ಆಗ್ರಿ ಅಂತ ಮಲೇಷಿಯಾದವರು ಸಿಂಗಾಪುರ ಅವರಿಗೆ ಹೊರಗೆ ಹಾಕಿದ್ರು. ಸಿಂಗಾಪುರ ಅವಾಗ ರಿಪಬ್ಲಿಕ್ ಅಂದ್ರೆ ತನ್ನ ಸ್ವತಂತ್ರತೆಯನ್ನು ಘೋಷಿಸಿತು. ನಂತರ ಬ್ರಿಟಿಷರು ತಮ್ಮ ಮಿಲಿಟರಿಯನ್ನು ಹಿಂಪಡೆಯಲು ತೀರ್ಮಾನ ಮಾಡಿದ್ರು. 1970ರ ಒಳಗೆ ಸಂಪೂರ್ಣ ಮಿಲಿಟರಿ ವಾಪಸ್ ತಗೊಳ್ತೇವೆ ಎನ್ನುವಂತ ಘೋಷಣೆ ಮಾಡಿದ್ರು. ಪ್ರಧಾನಿ ಲೀ ದಕ್ಷಿಣ ಪೂರ್ವ ಏಷ್ಯಾ ರಾಷ್ಟ್ರಗಳ ಜೊತೆ ಮಾತುಕತೆ ನಡೆಸಿ ದಕ್ಷಿಣ ಪೂರ್ವ ಏಷ್ಯನ್ ರಾಷ್ಟ್ರಗಳ ಸಂಘವನ್ನು ರಚಿಸಿದರು. ಸಿಂಗಾಪುರ್, ಮಲೇಷಿಯಾ, ಇಂಡೋನೇಷ್ಯಾ, ಫಿಲಿಪೀನ್ಸ್ ಮತ್ತು ಥೈಲ್ಯಾಂಡ್ ಜೊತೆ ಪರಸ್ಪರ ಬೆಂಬಲವನ್ನು ವೃದ್ಧಿಸಿದ್ರು, ಸಂಬಂಧ ಸುಧಾರಣೆ ಮಾಡಿಕೊಂಡ್ರು.